ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಾಹನ ಸವಾರರಿಗೆ ಅಂದ್ರೆ bike, car ಅಥವಾ ಸ್ವಂತ ವೆಹಿಕಲ್ ಅನ್ನು ಹೊಂದಿರುವಂತವ್ರಿಗೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಇದೆ. H S R P number plate ಯಾರು ಅವರ ವಾಹನಗಳಿಗೆ ಹಾಕ್ಸಿಲ್ಲ ಅವ್ರಿಗೆ ಇದೇ ಜುಲೈ ಹದಿನಾರನೇ ತಾರೀಕಿನಿಂದ ಟ್ರಾಫಿಕ್ ಪೊಲೀಸರಿಂದ ದಂಡ ಬೀಳುತ್ತೆ. ಎಷ್ಟು ದಂಡ ಬೀಳುತ್ತೆ, ಮೊದಲನೇ ಸಾರಿಗೆ ಎಷ್ಟು ಬೀಳುತ್ತೆ, ಎರಡನೇ ಸಾರಿಗೆ ಎಷ್ಟು ಬೀಳುತ್ತೆ, ಮತ್ತೆ ಮೂರನೇ ಸಾರಿಗೆ ಏನ್ ಮಾಡ್ತಾರೆ. H S R P number ಪ್ಲೇಟ್ಗೆ ನಾನು ಅಪ್ಲೈ ಮಾಡಿದೀನಿ, ಆದ್ರೆ ಫಿಕ್ಸ್ ಮಾಡುವಂತಹ ಡೇಟು ಅಂದ್ರೆ ನಂಬರ್ ಪ್ಲೇಟ್ ಅನ್ನ ಫಿಕ್ಸ್ ಮಾಡುವಂತಹ ಡೇಟ್, ಅಪಾಯಿಂಟ್ಮೆಂಟ್ ಡೇಟು ಹದಿನಾರನೇ ತಾರೀಕು ಮೇಲಿದೆ. ಸೊ ಹಾಗಾದ್ರೆ ನಮಗೂ ಕೂಡ ದಂಡ ಬೀಳುತ್ತೆ ಅಂತ ನೀವೇನಾದ್ರು ಕೇಳ್ತಾ ಇದ್ರೆ ನಿಮ್ಗೂ ಕೂಡ ಒಂದು ಸೊಲ್ಯೂಷನ್ ಇದೆ. ಸೊ ದಂಡ ಬೀಳ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಯಾರು ಕಡ್ಡಾಯವಾಗಿ H S R P number plate ಅನ್ನ ಹಾಕ್ಸ್ಬೇಕು, ಇದನ್ನು ಕೂಡ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ petrol ಮತ್ತೆ diesel ಬೆಲೆ ಕಡಿಮೆ ಆಗುವಂತ ಸಾಧ್ಯತೆ ಇದೆ, ಇದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಹಾಗೆ ಯಾರಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮೊದಲನೇದಾಗಿ H S R P number plate ಬಗ್ಗೆ ನೋಡೋಣ. H S R P number plate ಅನ್ನ ಹಾಕ್ಸೋದಕ್ಕೆ ಸಮಯ ಕೊಟ್ಟಿತ್ತು, ಅಂದ್ರೆ ಸರ್ಕಾರ ಸಮಯ ಕೊಟ್ಟಿತ್ತು. ಸೊ ನಾಲ್ಕು ಬಾರಿ ಡೇಟ್ ಅನ್ನ ವಿಸ್ತರಣೆಯನ್ನ ಮಾಡಿರುವಂತದ್ದು, ಅಂದ್ರೆ ನಾಲ್ಕು ಸಾರಿ H S R P number plate ಅನ್ನ ಹಾಕ್ಸೋದಕ್ಕೆ ಸರ್ಕಾರ ನಾಲ್ಕು ಬಾರಿ ಟೈಮ್ ಅಂದ್ರೆ ಡೇಟ್ ಅನ್ನ ಕೊಟ್ಟಿತ್ತು. ಆದ್ರೆ ಇವಾಗ ಈ ಒಂದು ಡೇಟು ಮುಗಿತಾ ಬರ್ತಾ ಇದೆ. ಇದೇ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಲಾಸ್ಟ್ ಆಗ್ತಾ ಇದೆ, ಅಂದ್ರೆ ಎಂಡ್ ಆಗ್ತಾ ಇದೆ ಈ ಒಂದು ಡೇಟು, ಡೆಡ್ ಲೈನ್ ಎಂಡ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಇದೇ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನಿಂದ H S R P number plate ಯಾವ ಒಂದು ವೆಹಿಕಲ್ಗೆ, ಅದು bike ಆಗಿರ್ಬೋದು, car ಆಗಿರ್ಬೋದು ಅಥವಾ ಸ್ವಂತ ವೆಹಿಕಲ್ ಯಾವ್ದಾದ್ರು ಆಗಿರ್ಬೋದು, H S R P number plate ಇಲ್ಲದಂತಹ ವಾಹನಗಳಿಗೆ ದಂಡವನ್ನ ಹಾಕೋದಕ್ಕೆ ಆ, ಸಾರಿಗೆ ಇಲಾಖೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದೆಯಂತೆ. H S R P number plate ಇಲ್ಲದಂತಹ ವಾಹನಗಳಿಗೆ ಎರಡು ಬಾರಿ ದಂಡವನ್ನ ಹಾಕಿ, ಸೊ ಮೂರನೇ ಸಾರಿಗೆ ಏನಾದ್ರೂ ಅವ್ರು ಸಿಕ್ಕಾಕೊಂಡ್ರೆ ವಾಹನವನ್ನ ಜಪ್ತಿ ಮಾಡ್ತಾರಂತೆ, ವಾಹನವನ್ನ ಸೀಸ್ ಮಾಡ್ತಾರಂತೆ ಮೂರನೇ ಬಾರಿ ಸಿಕ್ಕಾಕೊಂಡ್ರೆ. ಸೊ ಈಗಾಗಲೇ ನಾಲ್ಕು ಸಾರಿ ಒಂದು ಡೆಡ್ ಲೈನ್ ಅನ್ನ ಎಕ್ಸ್ಟೆಂಡ್ ಮಾಡಿದ್ರು. ಈ ಸಾರಿ ಡೆಡ್ ಲೈನ್ ಅನ್ನ ಎಕ್ಸ್ಟೆಂಡ್ ಮಾಡೋದು ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಈ ಸಾರಿನೂ ಕೂಡ ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡ್ತಾರೋ ಇಲ್ವೋ ಅದು ಸರ್ಕಾರಕ್ಕೆ ಬಿಟ್ಟಿತ್ತು. ಮಾಡಿದ್ರು ಮಾಡಬಹುದು ಅಥವಾ ಮಾಡದೇನು ಕೂಡ ಇರ್ಬೋದು. ಮಾಡುವಂತಹ ಸಾಧ್ಯತೆ ಬಹಳ ಕಮ್ಮಿ ಇದೆ. ನೀವೇನಾದ್ರೂ ಇದುವರೆಗೂ H S R P number plate ಅನ್ನ ಹಾಕ್ಸಿಲ್ಲ ಅಂತಂದ್ರೆ ನಿಮ್ಮ ಒಂದು ವೆಹಿಕಲ್ಗೆ ಆದಷ್ಟು ಬೇಗ H S R P number plate ಅನ್ನ ಹಾಕಿಸ್ಕೊಳ್ಳಿ. H S R P number plate ಇಲ್ಲದಂತಹ ವಾಹನಗಳಿಗೆ ಅಂದ್ರೆ ವೆಹಿಕಲ್ಗೆ ಮೊದಲನೇ ಬಾರಿ ಐದು ಐದು ನೂರು ರೂಪಾಯಿ ದಂಡವನ್ನ ಹಾಕ್ತಾರಂತೆ. ಇನ್ನು ಎರಡನೇ ಬಾರಿಗೆ ಸಾವಿರ ರೂಪಾಯಿ ದಂಡ ಹಾಕ್ತಾರಂತೆ. ಇನ್ನು ಮೂರನೇ ಬಾರಿಗೆ ಆ ಒಂದು ವೆಹಿಕಲ್ ಅನ್ನ ಜಪ್ತಿ ಅಂದ್ರೆ ಸೀಸ್ ಮಾಡುವಂತಹ ಸಾಧ್ಯತೆ ಇದೆಯಂತೆ. ನೆಕ್ಸ್ಟ್, ಕರ್ನಾಟಕದಲ್ಲಿ ಒಟ್ಟು ಎರಡು ಕೋಟಿ ವಾಹನಗಳಿಗೆ H S R P number plate ಅನ್ನ ಹಾಕ್ಸೋದು ಬಾಕಿ ಇತ್ತು ಅಂತೆ. ಅಂದ್ರೆ ಕರ್ನಾಟಕದಲ್ಲಿ ಎರಡು ಕೋಟಿ ವಾಹನಗಳಿಗೆ H S R P number plate ಅನ್ನು ಅಳವಡಿಸೋದು ಬಾಕಿ ಇತ್ತು ಅಂತೆ. ಅದರಲ್ಲಿ ಕೇವಲ ಐವತ್ತೆರಡು ಲಕ್ಷ ವಾಹನಗಳಿಗೆ ಮಾತ್ರ ಹೊಸ ನಂಬರ್ ಪ್ಲೇಟ್ ಅಂದ್ರೆ H S R P number plate ಅನ್ನ ಹಾಕ್ಸಿದ್ದಾರಂತೆ.
ಇನ್ನು ಉಳಿದಂತಹ ಒಂದು ಕೋಟಿ ನಲವತ್ತೆಂಟು ಲಕ್ಷ ವಾಹನಗಳಿಗೆ H S R P number plate ಹಾಕ್ಸೋದು ಇನ್ನೂ ಬಾಕಿ ಇದೆಯಂತೆ. ಯಾರಾದ್ರೂ ಇದುವರೆಗೂ ನಿಮ್ಮ ವೆಹಿಕಲ್ಗೆ H S R P number plate ಅನ್ನ ಹಾಕ್ಸಿಲ್ಲ ಅಂತಂದ್ರೆ ದಯವಿಟ್ಟು ಕಡ್ಡಾಯವಾಗಿ ಹಾಕ್ಸ್ಕೊಳ್ಳಿಲ್ಲ ಅಂದ್ರೆ ನೀವು ಸುಮ್ನೆ ದಂಡವನ್ನ ಐನೂರು ಸಾವಿರ ರೂಪಾಯಿ ದಂಡವನ್ನು ಕಟ್ಟಬೇಕಾಗುತ್ತೆ. ಹಾಗಾದ್ರೆ ಯಾರೆಲ್ಲ ಕಡ್ಡಾಯವಾಗಿ ಈ ಒಂದು H S R P number plate ಅನ್ನ ಹಾಕ್ಸ್ಬೇಕು ಅಂತ ನೋಡೋದಾದ್ರೆ ನೋಡಿ, ನೀವು ತಗೊಂಡಿರುವಂತಹ ವೆಹಿಕಲ್ ಏನಾದ್ರು ಅಂದ್ರೆ ನೀವು ತಗೊಂಡಿರುವಂತಹ ವಾಹನ ಎರಡ್ ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದನೇ ತಾರೀಕಿನಿಂದ ಮುಂಚೆ, ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿ ಏಪ್ರಿಲ್ ಒಂದನೇ ತಾರೀಕಿನ ಒಳಗಡೆ, ಅದಕ್ಕಿಂತ ಮುಂಚೆ ನೀವೇನಾದ್ರೂ ಆ ಒಂದು ವೆಹಿಕಲ್ ಅನ್ನ ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ಅಂತಹ ವಾಹನಗಳಿಗೆ ಅಂದ್ರೆ ಅಂತಹ ವೆಹಿಕಲ್ಗೆ ನೀವು ಕಂಪಲ್ಸರಿ ಆಗಿ ಕಡ್ಡಾಯವಾಗಿ ನೀವು H S R P number plate ಅನ್ನ ಹಾಕ್ಸೋದು ಕಡ್ಡಾಯ ಆಗಿರುತ್ತೆ. ಹಾಗಾದ್ರೆ H S R P number plate ಅನ್ನ ಹಾಕ್ಸೋದು ಹೇಗೆ? ಇದಕ್ಕೆ ನೀವು ಮೊದಲನೇ ಸ್ಟೆಪ್, ನೀವು ಆನ್ಲೈನ್ ಮುಖಾಂತರ ನೀವು ಅದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು. ಆಮೇಲೆ ಅಪಾಯಿಂಟ್ಮೆಂಟ್ ಅನ್ನ ಬುಕ್ ಮಾಡಬೇಕು. ಅಪಾಯಿಂಟ್ಮೆಂಟ್ ಅನ್ನ ಬುಕ್ ಮಾಡಿ ಎಲ್ಲಿ ಮಾಡಿರ್ತಾರಲ್ಲ ಅಲ್ಲಿ ಹೋಗಿ ನೀವು H S R P number plate ಅನ್ನ ಹಾಕ್ಸ್ಕೊಂಡು ಬರ್ಬೇಕು. ಸೊ ಅದನ್ನ ಹೇಗೆ ಅಪ್ಲೈ ಮಾಡೋದು ಅದೆಲ್ಲ ಕಂಪ್ಲೀಟ್ ಪ್ರೋಸೆಸ್ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ H S R P number plate book ಮಾಡೋದು ಹೇಗೆ ಅಂತ ಅಲ್ಲಿ ಎ ಟು ಝೆಡ್ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ನೀವು ನೋಡಬಹುದು ಮತ್ತೆ ಅಪ್ಲೈ ಕೂಡ ಮಾಡ್ಕೋಬಹುದು. Next H S R P number plate ಅನ್ನ ಬುಕ್ ಮಾಡಿದ್ದೀನಿ ಆನ್ಲೈನ್ ಮುಖಾಂತರ. ಆದ್ರೆ ಆ ಒಂದು H S R P number plate ಅನ್ನ ಬುಕ್ ಮಾಡುವಂತಹ ಡೇಟ್, ಆ ಒಂದು ಅಪಾಯಿಂಟ್ಮೆಂಟ್ ಡೇಟ್ ಇದೇ ಸೆಪ್ಟೆಂಬರ್ ಹದಿನಾರನೇ ತಾರೀಕು ಮೇಲಿದೆ. ಸೊ ನಾವು ಏನ್ ಮಾಡ್ಬೇಕು, ನಾವು ಕೂಡ ದಂಡವನ್ನ ಕಟ್ಟಬೇಕಂತ ಸಾಕಷ್ಟು ಜನರಲ್ಲಿ ಡೌಟ್ ಇರುತ್ತೆ. ಸೊ ನೋಡಿ, ನೀವು ಏನು ಆ ಒಂದು H S R P number plate ಅನ್ನ ಬುಕ್ ಮಾಡಿರ್ತೀರಲ್ಲ, ಆ ಒಂದು ಅಕ್ನಾಲಜ್ಮೆಂಟ್ ಅಂದ್ರೆ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಿ ಆದ್ಮೇಲೆ ನಿಮ್ಗೆ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಆ ಒಂದು ಅಕ್ನಾಲಜ್ಮೆಂಟ್ ಅನ್ನ ಇಟ್ಕೊಂಡ್ರೆ ಸಾಕು, ನಿಮ್ಗೆ ಯಾವುದೇ ರೀತಿಯಾದಂತಹ ದಂಡವನ್ನ ಹಾಕೋದಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಆ ಒಂದು ಅಕ್ನಾಲಜ್ಮೆಂಟ್ ಅನ್ನ ನೀವು ಇದೇ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನ ಮೇಲೆ ನೀವು ಅದನ್ನ ಕ್ಯಾರಿ ಮಾಡಿ, ಅಂದ್ರೆ ತಗೊಂಡೋಗಿ. ಇದಿಷ್ಟು H S R P number plate ಬಗ್ಗೆ. ಇನ್ನು ನೆಕ್ಸ್ಟ್ petrol ಮತ್ತೆ diesel ಬೆಲೆ ಆ, ಕಡಿಮೆ ಆಗುವಂತಹ ಸಾಧ್ಯತೆ ಇದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆ ಏನಿದೆ ಅಂದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಸುಮಾರು ಮೂರು ವರ್ಷಗಳ ನಂತರ ಅತ್ಯಂತ ಕನಿಷ್ಠ ಮಟ್ಟಕ್ಕೆ ಅಂದ್ರೆ ಕನಿಷ್ಠ ಮಟ್ಟಕ್ಕೆ ಕಡಿಮೆ ಆಗಿದೆ ಅಂತೆ ಆ ಒಂದು ಬೆಲೆ, ಕಚ್ಚಾ ತೈಲದ ಬೆಲೆ. ಹಾಗಾಗಿ petrol ಮತ್ತೆ diesel ಬೆಲೆಯನ್ನು ಕೂಡ ಕಡಿಮೆ ಮಾಡುವಂತಹ ಸುಳಿವನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆಯಂತೆ. ಸೊ ಈ ಒಂದು ಕಚ್ಚಾ ತೈಲದ ಬೆಲೆ ಏನಿದೆ ಇವಾಗ ಏನು ಕಡಿಮೆ ಆಗಿದೆ. ಸೊ ಇದೇ ಒಂದು ಬೆಲೆ ಇದೇ ಒಂದು ಬೆಲೆ ಇದೇ ರೀತಿ ಇನ್ನಷ್ಟು ದಿನ ಮುಂದುವರೆದ್ರೆ ಸೊ ತೈಲ ಮಾರಾಟ ಕಂಪನಿಗಳು petrol ಮತ್ತೆ diesel ಬೆಲೆಯನ್ನ ಕಡಿಮೆ ಮಾಡಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಿದೆ ಅಂತ ಇಲ್ಲಿ ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವರಾದಂತಹ ಕಾರ್ಯದರ್ಶಿ ಪಂಕಜ್ ಜೈನ್ ಅವರು ತಿಳಿಸಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ petrol ಮತ್ತೆ diesel ಬೆಲೆ ಕಡಿಮೆ ಆಗುವಂತಹ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರ ಕಡಿಮೆ ಮಾಡಿದ್ರೆ ರಾಜ್ಯ ಸರ್ಕಾರ ಜಾಸ್ತಿ ಮಾಡುತ್ತೆ, ರಾಜ್ಯ ಸರ್ಕಾರ ಜಾಸ್ತಿ ಮಾಡಿದ್ರೆ ಕೇಂದ್ರ ಸರ್ಕಾರ ಕಡಿಮೆ ಮಾಡುತ್ತೆ. ಏನು ಮಾಡೋಕ್ಕಾಗೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.